ಒಂದು ಸಿನಿಮಾದಲ್ಲಿ the best moment ಅನ್ನೋದು ಇರುತ್ತೆ. ಇಡೀ ಸಿನಿಮಾನೇ ಬೆಸ್ಟ್ ಮೂಮೆಂಟ್.
ಯಾವುದು ಇಲ್ಲ ಮೂಮೆಂಟ್ ಇಲ್ಲ, ನೀವು ಉಲ್ಟಾ ಹೇಳ್ತಾರೆ, ಯಾವುದು ಬೆಸ್ಟ್ ಮೂಮೆಂಟ್ ಅಲ್ಲ. ನಾನು ಯಾವ್ದೂ ಆರಾಮಾಗಿ ಹೋಗಿ ಆರಾಮಾಗಿ ಮಾಡಿರೋದು ಈ ಸಿನಿಮಾ, ಮಾರ್ಟಿನ್ ಸಿನಿಮಾಲು ಇಲ್ಲ.
ಹೌದು. ಚೇಸಿಂಗ್ ಸೀನಲ್ಲಿ ನೀವೇ ರೈಡ್ ಮಾಡ್ತೀರಿ, ವೀಲ್ ಎಲ್ಲ ಮಾಡ್ತೀರಿ ವಿತೌಟ್ ರೋಪ್.
ನೆಸೆಸರಿ ಇತ್ತು, ಹೆಲ್ಮೆಟ್ ಹಾಕೊಂಡು ಮಾಡೋ ಅಂಥದ್ದಲ್ಲ,
ಹ್ಮ್ ಹ್ಮ್ ಅದ ಬೇಕಿತ್ತ ಅಷ್ಟೊಂದು ರಿಸ್ಕ್ ಎಲ್ಲ
ಬೇಕು ಅನ್ನಿಸ್ತು. ಮತ್ತೆ ಯಾವ್ದೋ ಒಂದೇನೋ ಕೊಟ್ಬಿಟ್ಟಿದ್ದೀರಲ್ಲ ಸರ್, ಆಕ್ಷನ್ ಪ್ರಿನ್ಸ್ ಅಂತ, ಆಕ್ಷನ್ ಮಾಡ್ಲೇಬೇಕಲ್ಲ.
ಮಾಡೋದು? ಡ್ರೋನ್ ಬೇರೆ ಆರ್ಸಕ್ ಬರುತ್ತಂತೆ.
ಇದು ಯಾರೋ ಇವ್ರು ನಮ್ಮವ್ರು ಯಾರೋ ಹಿಡ್ದಿರೋದು
ಸೊ ಎಡಿಟಿಂಗ್ ಸೆನ್ಸು ಇದೆ ನಿಮಗೆ.
ಸರ್, ಬಿಡಿ ನೀವು.
ಧ್ರುವ ಸರ್ಜಾ ಅವರ 4 ಸಿನಿಮಾಗಳು ರಿಲೀಸ್ ಆಗಿದ್ದಾವೆ. ಫ್ಯಾನ್ಸ್ ಬಗ್ಗೆ ಹೇಳೋದಾದ್ರೆ
ನಾನು ಧ್ರುವ ಸರ್ಜನ್ ಹೋಗಿ ಮೀಟ್ ಮಾಡ್ಬೇಕು ಅಂತ ಅನ್ಕೊಳ್ಳೋ ಮನ್ಸಿದೆಯಲ್ಲ, ಅವ್ರು ಬಂದಾಗ ನಾನು ಅದನ್ನ ವ್ಯಾಲ್ಯೂ ಮಾಡ್ತೀನಿ.
ಸ್ಟಾರ್ ವಾರ್ಗಳು ನಡೆಯೋದು ಈ ತರದ ಕಾಮನ್ ಆಗ್ಬಿಡುತ್ತೆ. ಬಟ್ ನಿಮ್ ಫ್ಯಾನ್ಸ್ ಆಗಿಲ್ಲ ಅಂತ.
ಅಲ್ಲ, ಸ್ಟಾರ್ ವಾರ್ ಅಂದ್ರೆ ಏನು? ಟೈಪಿಂಗ್ ಮಾಡ್ಕೊಂಡು ಅದ್ರಲ್ಲಿ ವಾರ್ ಆಡೋದು, ಅದು ವಾರೇ ಅಲ್ಲ ಸರ್.
ಎಸ್, ಈ ಸಮಯದಲ್ಲಿ ಅಣ್ಣನ ಎಷ್ಟು ಮಿಸ್ ಮಾಡ್ಕೋತೀವಿ ಅಣ್ಣ ಇದ್ದಿದ್ರೆ? ಯಾಕಂದ್ರೆ ಅದ್ದೂರಿಯಲ್ಲಿ ನೋಡಿದಂತ ಅರ್ಜುನ್, ಮಾರ್ಟಿನಲ್ಲಿ ನೋಡಿದಿರ್ತಕ್ಕಂಥ ಅರ್ಜುನ್ ಹೇಗೆ?
ನಾನು ಫಸ್ಟ್ ನೀವು ಮಾರ್ಟಿನ್ ನೋ ಕಾಂಪ್ರಮೈಸ್ ಅಂತ ಹಾಕೊಂಡ್ಬಿಡ್ಬೋದು ಆಕ್ಚುಲಿ.
ಯಾವುದೇ ಸಿನಿಮಾ ಬಂದರೂ ಕನ್ನಡ ಇಂಡಸ್ಟ್ರಿಯಲ್ಲಿ ನಿಲ್ಲಲ್ಲ, ಗಟ್ಟಿಯಾಗಿ ನಿಲ್ತಾ ಇಲ್ಲ, ಜನ ಬರ್ತಾ ಇಲ್ಲ ಅನ್ನೋ ಒಂದು ಕೂಗು ಕೊರಗು.
ಕನ್ನಡದವರು ಕನ್ನಡ ಥಿಯೇಟರ್ಗೆ ಕನ್ನಡ ಸಿನಿಮಾ ನೋಡಕ್ ಬರ್ತಾ ಇಲ್ಲ ಅನ್ನೋದು ಸುಳ್ಳು.
ಓಕೆ, ಯೂಶಲಿ ಒಬ್ಬ ಹೀರೋಗೆ ಒಂದು ಸಿನಿಮಾದಲ್ಲಿ the best moment ಅನ್ನೋದು ಇರುತ್ತೆ. ವಾವ್, ಇದು ನನ್ನ ಬೆಸ್ಟ್ ಮೂಮೆಂಟ್ ಅಂತ. ಧ್ರುವ ಅವರಿಗೆ ಮಾರ್ಟಿನಲ್ಲಿ ಇಡೀ ಸಿನಿಮಾನೇ ಬೆಸ್ಟ್ ಮೂಮೆಂಟ್.
ಯಾವುದು ಇಲ್ಲ ಮೂಮೆಂಟ್ ಇಲ್ಲ, ನೀವು ಉಲ್ಟಾ ಹೇಳ್ತಾರೆ, ಯಾವುದು ಬೆಸ್ಟ್ ಮೂಮೆಂಟ್ ಅಲ್ಲ. ನನ್ಗೆ ಯಾಕೆ ಅಂತ ಕೇಳಿ, ಇದಕ್ಕೆ ಏನಾದ್ರೂ ನಾನು ವಿಚಿತ್ರವಾಗಿ ಮಾಡ್ಬೇಕು, ಇದಕ್ಕೇನೋ ಡಿಫ್ರೆಂಟ್ ಆಗಿ ಮಾಡ್ಬೇಕು ಅಂತ ಎಲ್ಲಾನು ರಿಸ್ಕ್ ತಗೊಂಡೇ ಮಾಡಿರೋದು.
ಹೇಳಿ. ಹ್ಮ್ ಹ್ಮ್
ಈಗ ನಿಮ್ ಟೀಸರ್ ಅಲ್ಲಿ ಬೆಂಕಿ ಹಚ್ಚಿರೋ ಕಾರ್ ಮೇಲೆ ಎಗರ್ತೀವಿ,
ಓಕೆ.
ಅದು ಎಗರಿದ ತಕ್ಷಣ ಕಟ್ಟಾಗಿದೆ, ಎಗರಾದ್ಮೇಲೆ ಏನಾಯ್ತು ಅನ್ನೋದು ನನಗೊತ್ತು. ಫುಲ್ ಬೆಂಕಿ, ಕೆಳಗೆ ಇಳಿಯಂಗೂ ಇಲ್ಲ, ಮೇಲೆ ಇದೀವಿ.
ಹ್ಮ್
ಸೊ ಈ ತರ ರಿಸ್ಕ್, ಕೆಲವು ರಿಸ್ಕ್ ಶಾರ್ಟ್ಸ್ ಎಲ್ಲ ಮಾಡಿದೀವಿ.
ಹ್ಮ್ ಹೌದು.
ಯಾವ್ದೂನು ಆರಾಮಾಗಿ ಹೋಗಿ ಆರಾಮಾಗಿ ಮಾಡಿರೋದು ಈ ಸಿನಿಮಾ, ಮಾರ್ಟಿನ್ ಸಿನಿಮಾಲು ಇಲ್ಲ. ಸ್ವಲ್ಪ ಇದ್ದಿದ್ದು ಲವ್ ಸ್ಟೋರಿ ಓಕೆ, ಅದೇ ಬಿಡು ಬರೀ ಟಾಕಿ ತಾನೆ ಹೋಗೋಣ ಅಂತ ಹೋದ್ರೆ ಅಲ್ಲಿ ವೆದರ್ ಸಪೋರ್ಟ್ ಮಾಡ್ಬೇಕಲ್ಲ, ಕಾಶ್ಮೀರಲ್ಲಿ ಚಳಿ
ಶೂರ್. ಹ್ಮ್ ಹ್ಮ್ ಚಳಿ ಅಲ್ಲೊಂದು ಹೊಡೆಸ್ಕೊಂಡ್ರಿ. ಈ ಹೈದರಾಬಾದಲ್ಲಿ ಒಂದು ಚೇಸಿಂಗ್ ಸೀನಲ್ಲಿ ನೀವೇ ರೈಡ್ ಮಾಡ್ತೀರಿ, ವೀಲ್ ಎಲ್ಲ ಮಾಡ್ತೀರಿ ವಿತೌಟ್ ರೋಪ್. ಅದು ತುಂಬ ರಿಸ್ಕಿ ಇರುತ್ತೆ, ಆದರೂ ನೀವು ಮಾಡ್ತೀರಿ.
ನೆಸೆಸರಿ ಇತ್ತು, ಹೆಲ್ಮೆಟ್ ಹಾಕೊಂಡು ಮಾಡೋ ಅಂಥದ್ದಲ್ಲ, ಅದು
ಹ್ಮ್ ಹ್ಮ್ ಓಕೆ, ಅದ ಬೇಕಿತ್ತ ಅಷ್ಟೊಂದು ರಿಸ್ಕ್ ಎಲ್ಲ ಅಂತ? ನೀವು ಇಂಡಸ್ಟ್ರಿ ನೋಡಿದ್ರೆ ಹಿಂಗೆಲ್ಲ ಇರುತ್ತೆ ಅಂತ.
ಬೇಕು ಅನ್ನಿಸ್ತು, ಆ ಸೀಕ್ವೆನ್ಸಿಗೆ ಬೇಕು ಅನ್ನಿಸ್ತು.
ಹ್ಮ್ ಹ್ಮ್
ಇಲ್ಲಾಂದ್ರೆ ನಾನು ಯೂಶಲಿ ಡಿನೈ ಮಾಡ್ತಾ ಇದ್ದೆ, ಬಟ್ ಬೇಕು ಅನ್ನಿಸ್ತು ಆ ಸೀಕ್ವೆನ್ಸ್ಗೆ.
ಹೌದು, ರಿಸ್ಕ್ ತಗೊಳ್ಳಲ್ಲ. ಹ್ಮ್ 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 ಹ್ಮ್
ಮತ್ತೆ ಯಾವುದೋ ಒಂದೇನೋ ಕೊಟ್ಬಿಟ್ಟಿದ್ದೀರಲ್ಲ ಸರ್, ಆಕ್ಷನ್ ಪ್ರಿನ್ಸ್ ಅಂತ, ಆಕ್ಷನ್ ಮಾಡ್ಲೇಬೇಕಲ್ಲ, ಡ್ಯೂಪ್ ಮಾಡಿದ್ದಾರೆ ಅಂತ ಹೇಳುದು ಚೆನ್ನಾಗಿರೋ ಸರ್.
ಮಾಡೋದು ಅದಕ್ಕಾದ್ರೂ ಮಾಡ್ಬೇಕಂತನಾ? ಅಲ್ಲ, ಆಕ್ಷನ್ ಪ್ರಿನ್ಸ್ ಅಂತ ಕೊಟ್ಟಿರೋದಕ್ಕೆ ಕಾರಣನೇ ಅದು, ನೀವು ಮಾಡ್ತೀರಿ ಅಂತೇಳಿ ಮಾಡಿರ್ತೀರಿ.
ಅಲ್ಲ ಅದಕ್ಕೆಲ್ಲ, ಬಟ್ ಸೀಕ್ವೆನ್ಸಿಗೆ ಬೇಕಿತ್ತು, ಆ ಎಪಿಸೋಡ್ಗೆ ಬೇಕಿತ್ತು, ಅದಕ್ಕೆ ಮಾಡಿ.
ಕರೆಕ್ಟ್. ಆಮೇಲೆ ಈ ಸಿನಿಮಾದಲ್ಲಿ ರಾಶಿ ರಾಶಿ ಟೆಕ್ನಿಷಿಯನ್ಸ್, ಅಂದರೆ ಎಲ್ಲ ಅನುಭವ ಇರುವಂಥ ಟೆಕ್ನಿಷಿಯನ್, ದೊಡ್ಡ ದೊಡ್ಡ ಟೆಕ್ನಿಷಿಯನ್ ಕೊಲಾಬ್ರೇಷನ್ನೇ ಇದರಲ್ಲಿದೆ. ಆ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳೋದು ನಿಮಗೆ?
ಸತ್ಯ ಹೆಗಡೆ ಸರ್, ನಿಮ್ಗೆಲ್ರಿಗೂ ಗೊತ್ತೇ ಅಂತ ಕ್ಯಾಮ್ರಾಮನ್ ಅಂತ.
ಹ್ಞೂ ಸರ್.
Satya Hegde sir, ಮೋಹನ್ ಬಿಕೆ ಸೆಟ್ ಅವರು, ಮೋಹನ್ ಬಿಕೆ ಅವರು ಸೆಟ್ ಅಂತಾನೆ ಅನ್ಸಲ್ಲ ನಮಗೆ, ಅಷ್ಟು ಮಿನಿಯೇಚರ್ಸ್ನೆಲ್ಲ ಇಟ್ಟು ಸೊ ಅಷ್ಟು ಡೀಟೇಲಾಗಿ ವರ್ಕ್ ಮಾಡೋ ಅಂತ ಮೋಹನ್ ಬಿಕೆರೆ ಸರ್,
Mohan B Kere ಇದ್ದಾರೆ, ಹೌದು ಅಲ್ವಾ? ಅಷ್ಟು ಅದ್ಭುತವಾಗಿ ಇಟ್ಟು. ಹೌದು, ಕರೆಕ್ಟ್ ಕರೆಕ್ಟ್. ಹ್ಞೂ
ನಮ್ಮ Ravi Varma master, Ram Lakshman master, Ganesh master, Imran master, Murali master, Prakash editor, is such a senior editor Prakash.
ಹ್ಞೂ K M Prakash, ಹೌದು. ಹ್ಞೂ ಹೌದು ಹೌದು, Prakash.
ಮತ್ತು ನಮ್ಮ ಮೇಕಪ್ ಮೆನ್ನು ನಾರಾಯಣ್ ಅವರು ಅಂತ, ಅವರು ಒಂದು 40 ವರ್ಷದಿಂದ ಇಂಡಸ್ಟ್ರಿಯಲ್ಲಿದ್ದಾರೆ.
ಹ್ಞೂ
ಸೊ ಅವರು ಎಲ್ಲರೂ ಸೀನಿಯರ್ ಟೆಕ್ನಿಷಿಯನ್ಸು.
ಇದು ಒಂದು ಗಮನಿಸ್ಬೇಕಂದ್ರೆ ಎಲ್ಲ ಕನ್ನಡದ ಟೆಕ್ನಿಷಿಯನ್ಸಿಗೆ
ಹೌದು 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 ಹೌದು, ಎಲ್ಲ ನಾವು ಕನ್ನಡ ಸಿನಿಮಾ ಅಂತಲೇ ಅಲ್ಲ
ಪ್ಯಾನ್ ವರ್ಲ್ಡ್ ಆದ ತಕ್ಷಣ ಇಲ್ಲೇನೋ ಅಂದ್ಕೊಂಬಿಡೋದು ಅವರು ಇವರು ಇದ್ದಾರೆ ಅನ್ನೋ ಥರದ್ದು. ಹಾಗಾಗಿ ಕನ್ನಡದವರೇ ಜಾಸ್ತಿ ಇದ್ದಾರೆ.
ಅಲ್ಲ, ನಮ್ದು ಔಟ್ಪುಟ್ ಮಾತ್ರ ನೋಡೋದಲ್ಲ, ನಮಗೆಲ್ಲ ಗ್ರೇಟ್ ಟೆಕ್ನಿಷಿಯನ್ಸ್ ನಮ್ಮಲ್ಲಿರೋ ಇಲ್ಲಿರ್ಬೇಕಾದ್ರೆ ಇನ್ನೇನಕ್ಕೆ
ಹ್ಞೂ ಹ್ಞೂ ಕರೆಕ್ಟ್. ನಮಗೇನು ಬೇಕು ಬೇರೆ ಬೇರೆ ಎಲ್ಲೋ ಹೋಗೋದು. ಕರೆಕ್ಟ್, ಅದು ಒಳ್ಳೆ ಮಾತದು.
ನಮ್ದು ನೋಡೇ ಅವರು ಖುಷಿ ಪಡೋ ಅಂತ ಕೆಲಸ ಮಾಡಬೇಕು ಅಂತ ಮಾಡಿದ್ರು.
ಹ್ಞೂ ಮಾರ್ಟಿನ್ ಅಂದ ತಕ್ಷಣ ಒಂದು ಗಂಭೀರ ಸಿನಿಮಾ, ಅದರಲ್ಲೇನೋ ಒಂದು ವಿಷಯ ಇದೆ, ದೇಶದ ಸಮಸ್ಯೆ ಇದೆ, ಇನ್ನೊಂದು ಏನೋ ಇದೆ,
ಇಲ್ಲ, ದೇಶದ ಸಮಸ್ಯೆ ಎಲ್ಲ ಏನಿರಲ್ಲ, ಸುಮ್ಮನೆ.
ಸಮಸ್ಯೆ ಪರಿಹಾರ ಮಾಡ್ಬೋದೇನೋ ಇರೋ ಗೊತ್ತಿಲ್ಲ, ಅದನ್ನು ನಾವು ಅಲ್ಲೇ ನೋಡ್ತೀವಿ.
ಏ ಆ ಥರ ಅಲ್ಲ, ಆ ಥರ ಅಲ್ಲ, ರಾಬಿನ್ ಹುಡ್ ಸಿನಿಮಾ ಅಂತೂ ಅಲ್ಲ ಆಯ್ತು.
ಓಕೆ,
ದೇಶ ಕಷ್ಟದಲ್ಲಿದೆ, ದೇಶನ ಸೇವ್ ಮಾಡ್ತೀವಿ.
ಸ್ಯಾಂಡಲ್ವುಡ್ ಸಿನಿಮಾ, ರಾಬಿನ್ ಹುಡ್ ಅಲ್ಲ, ಸ್ಯಾಂಡಲ್ವುಡ್ ಸಿನಿಮಾ ಅಂತ ಹೇಳು ಅಲ್ವಾ?
ಸೊ
ಓಕೆ, ಇಲ್ಲಿ ಒಂದು ಫನ್ ಮೂಮೆಂಟ್ ಇದ್ದೇ ಇರುತ್ತೆ ಈ ತರ ಸಿನಿಮಾದಲ್ಲಿ. ಸಿನಿಮಾ ಒಂದು ಎಂಟರ್ಟೈನ್ಮೆಂಟ್ ಇರಲೇಬೇಕು, ಅದರಲ್ಲೂ ಚಿಕ್ಕಣ್ಣ ಇದಾರೆ ಅಂದ್ರೆ ಏನೋ ಇರುತ್ತೆ ಅಂತ. ಫನ್ ಮೂಮೆಂಟ್ ಏನಾದ್ರು ಇದೆಯಾ? ನಾನು ಆಗ್ಲೇ ಹೇಳಿದೆ ಗಂಭೀರ ಸಿನಿಮಾ, ಇಲ್ಲಿ ಬಂದು ಇಲ್ಲಿ
ಇಲ್ಲ ಇಲ್ಲ ಇಲ್ಲ, ಒಂದ್ಸರಿ ನೋಡಿದ್ರೆ ಚೆನ್ನಾಗಿರುತ್ತೆ.
ಹೇಳಕ್ಕೆ ಇಷ್ಟಪಡಲ್ಲ ನೀವು ಹಂಗಾದ್ರೆ.
ನೋಡಿದ್ರೆ ಹಾ,
ಸರ್, ಇಲ್ಲಿ ನೇತನ್ ಜೋನ್ಸ್ ಮತ್ತೆ ಇನ್ನೊಬ್ರು ಅಥ್ಲೀಟ್ ಹಾಲಿವುಡ್ ರುಬಿಲ್, ಸೊ ಅವ್ರ ಬಗ್ಗೆ ಹೇಳಲೇಬೇಕು.
ರುಬಿಲ್ ಅಂತ, ರುಬಿಲ್ ಅಂತ
ಅವ್ರನ್ನ ಹೆಂಗ್ ಕ್ಯಾಚ್ ಹಾಕೊಂಡ್ರಿ, ಅವ್ರ ಟೈಮಿಂಗ್ ಇತ್ತು, ಅವ್ರನ್ನ ಇಲ್ಲಿ ಮೇಂಟೈನ್ ಮಾಡಿದ್ ಹೇಗೆ?
ಒಂದು ಸೀಕ್ವೆನ್ಸ್ ಅಲ್ಲಿ ಬರುವಂಥದ್ದು, ಅವ್ರ ಫೈಟ್ ಸೀಕ್ವೆನ್ಸ್ ಅಲ್ಲಿ ಬರುವಂಥದ್ದು,
ಓಕೆ. ಹ್ಮ್
ಜೈಲ್ ಎಪಿಸೋಡ್ ಅಲ್ಲಿ ಬರುವಂಥದ್ದು. ಆಲ್ರೆಡಿ ಇದೆಲ್ಲ ನಾವು ರಿವೀಲ್ ಮಾಡಿದ್ವಿ.
ಹ್ಮ್ ಹ್ಮ್ ಅಲ್ಲ ಅಲ್ಲ ಹೇಳು.
ಯಾಕೆ ಏನೋ ಒಂದು ಸ್ಮಾಲ್ ಟ್ರೀಟ್, ಅದೊಂದು ನಮ್ಮ ಕಮರ್ಷಿಯಲ್ ಆಡಿಯನ್ಸ್ ಒಂದು ಸ್ಮಾಲ್ ಟ್ರೀಟ್ ಇರುತ್ತೆ.
ಹ್ಮ್ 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 ಅದು ಬಿಗ್ಗೆಸ್ಟ್ ನೆಕ್ ಇದೆ ರುಬಿಲ್ ಅಣ್ಣರಿಗೆ, ಅವರಿಗೆ ಆ ಥರ.
ಅವ್ರ ನೆಕ್ಸಿಲಾ ಅಂತ ಕರೀತಾರೆ, ಈ ಗಾಡ್ ಜಿಲಾ ಅಂತ ಕರೆಯಲ್ವಾ, ಹಂಗೆ ಪ್ರಪಂಚದಲ್ಲಿ ನೆಕ್ಸ್ ಜಿಲಾ ಅಂತ ಬಂದ್ರೆ ಅವ್ರದೇ ಕತ್ತಿರೋದು, ಅವ್ರದೇ ತುಂಬಾ ದೊಡ್ಡ ಕತ್ತಿರೋದು.
ಹ್ಮ್ ಬಿಗ್ಗೆಸ್ಟ್ ನೆಕ್. ಹ್ಮ್ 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 ಹ್ಮ್
So is called a neck Zilla.
Hmm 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 hmm. So Pogaru cinema ನಾವು ಗಮನಿಸಿದಾಗ ಅಲ್ಲೂ ಕೂಡ ಒಂದಿಷ್ಟು ಬಾಲಿವುಡ್ಡು ಹಾಲಿವುಡ್ ಆಕ್ಟರ್ಸ್ಗಳೆಲ್ಲ ಇದ್ರು. ಇಲ್ಲೂ ಕೂಡ ಅದು ಮತ್ತೆ ಮಿಂಗಲಾಯಿತು.
ಹೆಂಗೆ ಅದೆಲ್ಲ ಈಸಿನಾ ಧ್ರುವ ಸರ್ಜಾಗೆಲ್ಲ ಬರೋದು ಆ ಕಡೆ ಆರ್ಟಿಸ್ಟ್ ಅಂತ? ಕಾಮನ್ ಆಗಿ ಒಂದು ಮಾತುಗಳು, ಏ ಏನ್ ಗುರು ಅಲ್ಲಿಂದ ಎಲ್ಲ ಕರ್ಸ್ಕೊಂಡ್ ಮಾಡ್ತಾರೆ, ಹೆಂಗೆ ಅವರೆಲ್ಲ ಈಸಿಯಾಗಿ ಸಿಕ್ಬಿಡ್ತಾರಾ ಅನ್ನೋ ಥರ.
ಈಸಿಯಾಗಿ ಯಾವುದು ಸಿಗಲ್ಲ.
ಅದೇ. ಹ್ಮ್
ಅದ್ರ ಹಿಂದೆ ಒಂಚೂರು ಹೋಮ್ ವರ್ಕ್ ಇರುತ್ತೆ, ಅದರಿಂದ ಕೆಲವರು ಕಾಣದಿರೋ ಕೈಗಳು ಸಪೋರ್ಟ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಪಾಪ ಅವರೆಲ್ಲ ಲೈಮ್ ಲೈಟ್ಗೆ ಬರಲ್ಲ. ಈಗ ಅವ್ರನ್ನ ಕರೆಸ್ದಂತ ನಮ್ಮ ಅಶ್ವಿನ್ ಅವರು ಎಷ್ಟು ಜನ ವರ್ಕ್ ಮಾಡ್ತಾರೆ ಒಂದು ಸಿನಿಮಾಗೆ, ಅವ್ರೆಲ್ಲರನ್ನೂ ಲೈಮ್ ಲೈಟ್ ಕರೀಬೇಕು ಒಂದ್ಸರಿ.
ಕರೆಕ್ಟ್,
ನಾನು ಇದು ಬೇಡ, ನಾನು ಇಂಟ್ರೊಡ್ಯೂಸ್ ಮಾಡ್ತೀನಿ ಎಲ್ಲರನ್ನೂ ಒಂದು ವೇದಿಕೆಯಲ್ಲಿ ಕರೆದು ಇಂಟ್ರೊಡ್ಯೂಸ್ ಮಾಡ್ಬೇಕು ಅನ್ನೋದು ನನ್ನ ತಲೆಯಲ್ಲಿದೆ.
ನಿಜ ನಿಜ. ಹ್ಮ್ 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 ಸರಿ, ಅದೇ ಆಗ್ಲೇ ಹೇಳ್ದಂಗೆ ಈ ಏನು ಡಯಟ್ ವಿಚಾರದಲ್ಲಿ 110 kg ಇದ್ದವರು ಸಡನ್ ಆಗಿ ಒಂದು 40 kg ಇಳಿಸ್ಬೇಕು ಅಂತಂದ್ರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೊ ಇದೆಲ್ಲ ಕಂಟಿನ್ಯೂಟಿ ಹೆಂಗೆ ಮಿಸ್ ಆಗದೆ ಇರೋ ಥರ ನೋಡ್ಕೊಂಡ್ರೆ ಅಥವಾ ಬೇರೆ ಪೋರ್ಷನ್ ಹಾಗೆ ನಡೀತಾ ಇತ್ತಾ, ನೀವು ಮಾತ್ರ ಬ್ರೇಕ್ ತಗೊಂಡು ಅದನ್ನ ಬಾಡಿ ವೇಟ್ ಲಾಸ್
ಇಲ್ಲ, ಎಷ್ಟು ಬ್ರೇಕ್ ಕೊಡ್ತಿದ್ರು ಆ ಬ್ರೇಕಲ್ಲೇನೆ ಮಾಡಿದೆ.
ಆ ಗ್ಯಾಪಲ್ಲೇ ಮಾಡ್ತಾ ಇದ್ರಿ? ಹ್ಮ್ ಹ್ಮ್ ಹ್ಮ್
ತುಂಬಾ ಗ್ಯಾಪ್ ಇದೆ ಅಂದ್ರೆ ಸ್ವಲ್ಪ
ಹ್ಮ್ ಹ್ಮ್
ಕಮ್ಮಿ ತಿಂತಾ ಇದ್ದೆ. ತುಂಬಾ ಕಮ್ಮಿ ಗ್ಯಾಪ್ ಇದೆ ಅಂದ್ರೆ ಅಗ್ರೆಸಿವ್ ಆಗಿ ವರ್ಕೌಟು ಆ ಥರ ಎಲ್ಲ ಮಾಡ್ತಾ ಇದ್ದೆ.
ಹ್ಮ್ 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 ಸರ್, ಸಿನಿಮಾ ಆರಂಭದಿಂದ ಒಂದು ಯಾವಾಗ ಟೈಟಲ್ ಬಂತು ಅಲ್ಲಿಂದನೇ ನಿರೀಕ್ಷೆ ಹುಟ್ಟಿತು, ಒಂದು ಟೀಸರ್ ಬಂತು ಅಲ್ಲಿಂದನೇ ನಿರೀಕ್ಷೆ, ಲಾಸ್ಟಿಗೆ ಟ್ರೈಲರ್ ನೋಡಿದ್ವಿ, ಅದು ಅದ್ಭುತ.
ಸೊ ಮಸಲ್ ಮೆಮೊರಿ ಅಷ್ಟೇ ಸರ್.
ಈಗ ಹೆಚ್ಚು ಕಮ್ಮಿ ಸಿಕ್ಕಾಪಟ್ಟೆ ವೀಕ್ಷಣೆ ಆಗೋಯ್ತು. ನಿರೀಕ್ಷೆ ಮಾಡಿದ್ರ ಸರ್? ನಿರೀಕ್ಷೆ ಇತ್ತು?
ಇಲ್ಲ, ಎಕ್ಸ್ಪೆಕ್ಟ್ ಮಾಡಿದ್ದೆ. ನಮ್ಗೆ ವೋಟಿಂಗ್ ಪೋಲಲ್ಲಿ ನಮ್ಗೆ ನೋಡಿದ ರಿಯಾಕ್ಷನ್ ನಮ್ಗೆ
ಹ್ಮ್
ನಮ್ಗೆ ಗೊತ್ತಿತ್ತು ಟ್ರೈಲರ್ ಚೆನ್ನಾಗ್ ಆಗತ್ತೆ ಅನ್ನೋದೊಂದು ಚೆನ್ನಾಗಿತ್ತು.
ಹ್ಮ್ ಹ್ಮ್
ಬಟ್ ಇಷ್ಟು ಚೆನ್ನಾಗಾಗತ್ತೆ ಅಂತ ನಮ್ಗೆ ಗೊತ್ತಿರ್ಲಿಲ್ಲ.
ಹ್ಮ್ ಹ್ಮ್ Dhruva Sarja ಒಳ್ಳೆ ನಟ, ಒಳ್ಳೆ ಡ್ಯಾನ್ಸರ್, ಒಳ್ಳೆ ಆ್ಯಕ್ಷನ್ ಎಲ್ಲ ಮಾಡ್ತಾರೆ. ಜೊತೆಗೆ ಕ್ಯಾಮ್ರಾ ಕೂಡ ಚೆನ್ನಾಗಿ ಆ್ಯಂಗಲ್ನ ಇಡೋದು ಕಲ್ತಿದ್ದಾರೆ ಅಂತ
ಅಯ್ಯಯ್ಯೋ, ಇದು ಯಾರು ಗುರು ಹೇಳಿದ್ದು?
ಇನ್ನು ತಿಳ್ಕೊಂಡೆ ಸರ್. ನಿಮ್ ಜೊತೆ ಕುತ್ಕೊಂಡು ಮಾತಾಡ್ಬೇಕಂದ್ರೆ ಒಂದಿಷ್ಟು ತಿಳ್ಕೊಂಡು ಮಾತಾಡಿಲ್ಲ ಅಂದ್ರೆ ಕೆಲವು ಆ್ಯಂಗಲ್ ಎಲ್ಲ ಸಜೆಷನ್ ಕೊಡ್ತಾ ಇದ್ರಂತೆ, ಅದ್ರ ಬಗ್ಗೆ ಹೇಳಿ ಸರ್.
ಇಲ್ಲ, ಆಕ್ಚುಲಿ ಅಯ್ಯಯ್ಯೋ, ಯಾರಿಗೂ ಏನ್ ಸಜೆಷನ್ ಏನು ಕೊಟ್ಟಿಲ್ಲ.
ಏನೋ ನಿಮ್ಮ ತಿಳಿದ ಮಟ್ಟಿಗೆ ಹೇಳ್ತಾ ಇದ್ರಂತೆ.
ಟೆಕ್ನಿಕಲಿ ಅಂದ್ರೆ ಒಂಚೂರು ಆಫ್ ಸ್ಕ್ರೀನ್ ಅಲ್ಲಿ ನಾನು ಚಿಕ್ಕ ವಯಸ್ಸಿಂದನೂ ನಮ್ಮ ಸಿನಿಮಾಗಳಿಗೆ ಹೋಗ್ತಾ ಇದ್ದೆ, ಶೂಟಿಂಗ್ಗಳಿಗೆ, ಅಂಕಲ್ದು ಶೂಟಿಂಗ್ ಹೋಗಿ ಟೆಕ್ನಿಕಲಿ ಯಾವ ಲೆನ್ಸು ಏನಿದು ಅಂತ ತಿಳ್ಕೊಂತ ಇದ್ದೆ.
ಹ್ಮ್ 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 ಹ್ಮ್
ಮತ್ತೆ ಕಿಶೋರ್ ಅಂಕಲ್ ಜೊತೆನೂ ಶೂಟಿಂಗ್ ಹೋಗ್ತಾ ಇದ್ದೆ. ತುತ್ತಮುತ್ತ ರಮೇಶ್ ಅಣ್ಣ ಅವರೆಲ್ಲ ವರ್ಕ್ ಮಾಡಿದ್ರು.
ಹ್ಮ್
ಸುತ್ತಮುತ್ತ ಆಲ್ಮೋಸ್ಟ್ ಶೂಟಿಂಗ್ ಅಲ್ಲಿ ಜೊತೆಗೆ ಇರ್ತಿದ್ದೆ.
ಇರ್ತಿದ್ರಿ. ಹಾಂ,
ಅಂದ್ರೆ ಹಿಂದೆ ಆಫ್ ಸ್ಕ್ರೀನ್ ಅಲ್ಲಿ ಯಾವ ಕ್ಯಾಮ್ರಾ ಏನು, ಏನ್ ಫೋಕಸ್ ಅಂದ್ರೆ ಏನು ಇದು, ಮತ್ತೆ ಸಾಕಷ್ಟು ಕಲಿಯೋದಿರತ್ತೆ.
ಅದೇ ಅದೇ. ಹ್ಮ್ ಹ್ಮ್
ಸೊ ಈ ತರ ನಮ್ಮ ಅಣ್ಣನ ಸಿನಿಮಾಗ ವಾಯುಪುತ್ರಗೆ ಆಲ್ಮೋಸ್ಟ್ ಬ್ಯಾಕಲ್ಲಿ
ಬ್ಯಾಕಲ್ಲಿ ನಿಂತ್ಕೊಂಡು ಮಾಡಿದ್ವಿ. ಹ್ಮ್
ಒಂಚೂರು ಏನಾದ್ರೂ ಅನ್ನಿಸ್ದಾಗ ತಿಳ್ಕೊಂಡು ಅವ್ರ ಹತ್ರ ಡೌಟ್ಸ್ ಇದ್ರೆ ಕೇಳ್ಕೊಂಡು ಇವಾಗ್ಲೂ ತಿಳ್ಕೊಂತೆ.
ಹ್ಮ್ ಹ್ಮ್
ನಾನೇ ಆಂಗಲ್ ಇಟ್ಟೆ ಅದಲ್ಲ.
ಡ್ರೋನ್ ಬೇರೆ ಆರ್ಸಕ್ ಬರುತ್ತಂತೆ, ಡ್ರೋನ್ ಬೇರೆ ಆರ್ಸಕ್ ಬರುತ್ತಂತೆ.
ಇದು ಯಾರ ನಮ್ಮವರೇ ಯಾರೋ ಹಿಡ್ದಿರೋದು.
ಅದನ್ನ ಹೇಳಿ ಸರ್, ಆ ಮೂಮೆಂಟ್ ಹೇಳಿ.
ಹೌದು, ಡ್ರೋನ್ ಅಂದ್ರೆ ಆಪರೇಟ್ ಮಾಡೋದು
ಹ್ಮ್ ಹ್ಮ್
ಕಾಲೇಜ್ ಡೇಸಲ್ಲೂ ಅಷ್ಟೇ, ಅದು ಸಿಗೋದಲ್ಲ, ನಾವೇ ಎಲ್ಲ ಅಸೆಂಬಲ್ ಮಾಡಿಕೊಂಡು ಡ್ರೋನ್ ಒಂಚೂರು ಕ್ರ್ಯಾಶ್ ಮಾಡೋದು ಎಲ್ಲ ಆರಿಸೋದು ಎಲ್ಲ ಮಾಡ್ತಾ ಇದ್ವಿ.
ಓಕೆ. ಹ್ಮ್ ಹ್ಮ್
ಇವಾಗ ಆಪ್ರೇಟರ್ಸ್ ಬರ್ತಾರಲ್ಲ, ಅವ್ರ ಹತ್ರ ನೋಡ್ಕೊಂಡು ಒಂಚೂರು ಕಲ್ತ್ಕೊಂಡು ತಿರ್ಗ ಒಂಚೂರು ಬಾಗುರು ಈ ಕಡೆ ನನಗೂ ಒಂದು ಹೇಳ್ಕೊಡು ಅಂತ ಹೇಳಿ ಕಲ್ಸ್ಕೊಂಡಿರೋದು.
ಹ್ಮ್ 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 ಹ್ಮ್
ಒಂಚೂರು ಒಂದು ತಕ್ಕ ಮಟ್ಟಿಗೆ ಆಪ್ರೇಟ್ ಮಾಡ್ತೀವಿ
ಸೊ ಎಡಿಟಿಂಗ್ ಸೆನ್ಸು ಇದೆ ನಿಮಗೆ.
ಸರ್. ಬಿಡಿ ನೀವು ಒಂಚೂರು ಎಲ್ಲಿಂದ ಎಲ್ಲಿ ಕಟ್ಟಾದ್ರೆ ಏನು ಅನ್ನೋದು ಒಂಚೂರು ಚೂರು ಗೊತ್ತಿಲ್ಲ.
ಅದು ಬೇಕೇ ಬೇಕಲ್ಲ ಸರ್, ಹೀರೋಗೆ ಅಷ್ಟಿಲ್ಲ ಅಂದ್ರೆ. ಸೊ ಇವನ್ನೆಲ್ಲ ಗಮನಿಸ್ತಾರೆ.
ಎಡಿಟಿಂಗ್ ಒಂಚೂರು ಆಕ್ಚುಲಿ ತಲೆಯಲ್ಲಿದ್ರೇನೆ ನಿಮ್ಗೆ ಆಕ್ಟ್ ಮಾಡ್ಬೇಕಾದ್ರೆ ಈಸಿ ಅಂತ ಅನ್ಸುತ್ತೆ.
ಎಸ್, ಕರೆಕ್ಟ್ ಕರೆಕ್ಟ್. ಒಬ್ಬ ಡೈರೆಕ್ಟರ್ಗೂ ಎಡಿಟಿಂಗ್ ಸೆನ್ಸ್ ಇದ್ರೇನೆ ಅದು ಅದ್ಭುತ ಅನ್ಸುತ್ತೆ.
ಡೈರೆಕ್ಟರ್ಗೆ ಇರಲೇಬೇಕು ಮಸ್ಟ್.
ಹಾಗೆ ಹ್ಮ್ ಹ್ಮ್ ಹ್ಮ್
ಡೈರೆಕ್ಟರ್ಗೆ ರೀ ರೆಕಾರ್ಡಿಂಗ್ ಅವ್ರು ಅದಕ್ಕೆ is called director.
S.
ಡೈರೆಕ್ಟರ್ಗೆಲ್ಲ ಗೊತ್ತಿರ್ಬೇಕು.
Dhruva Sarja ಅವರ 4 ಸಿನಿಮಾಗಳು ರಿಲೀಸ್ ಆಗಿದ್ದಾವೆ.
ಹ್ಮ್
2012 ಅದ್ದೂರಿ, ಅಲ್ಲಿಂದ ಅದ್ದೂರಿಯಾಗೆ ನಿಮ್ಮ ಪಯಣ ಸಾಗ್ತಾ ಬಂತು.
ಹ್ಮ್ ಹ್ಮ್
50 ಸಿನಿಮಾಗೆ ಆಗುವಷ್ಟು ಫ್ಯಾನ್ ಬೆಲ್ಟ್ ನಿಮಗಿದೆ ಈಗ.
ಹ್ಮ್
ಅಂದರೆ 50 ಸಿನಿಮಾಗೆ ಏನು ರಿಲೀಸ್ ಮಾಡಿರೋ ಹೀರೋಗಳು ಇರ್ತಾರೆ, 50 ಸಿನಿಮಾ ಮಾಡಿರೋ ಹೀರೋಗಳಿಗೆ ಎಷ್ಟು ಫ್ಯಾನ್ಸ್ ಆಗಿರ್ತಾರೆ, ಅಷ್ಟು ಫ್ಯಾನ್ಸ್ 4 ಸಿನಿಮಾಗೆ ಸಿಕ್ಕೋಯ್ತು. ಫ್ಯಾನ್ಸ್ ಬಗ್ಗೆ ಹೇಳೋದಾದ್ರೆ.
ನಮ್ಗೆ ಅಂತ ಇವಾಗ ಪ್ರತಿ ಸಂಡೇ ಅವ್ರು ಹೆಂಗ್ ಯೋಚನೆ ಮಾಡ್ತಾರೆ ಅಂದ್ರೆ, ಪ್ರತಿ ಸಂಡೇ ನನ್ನ ಫ್ಯಾಮಿಲಿ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡಿದೆ, ನಾನು ಧ್ರುವ ಸರ್ಜನ್ ಹೋಗಿ ಮೀಟ್ ಮಾಡ್ಬೇಕು ಅಂತ ಅನ್ಕೊಳ್ಳೋ ಮನ್ಸಿದೆಯಲ್ಲ, ಅವ್ರು ಬಂದಾಗ ನಾನು ಅದನ್ನ ವ್ಯಾಲ್ಯೂ ಮಾಡ್ತೀನಿ.
ಹ್ಮ್ ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಅವ್ರುಗಳು ಭಾನುವಾರ ಯಾರ್ಯಾರು ಗಾರೆ ಕೆಲಸ ಮಾಡ್ತಾರೆ, ಡ್ರೈವಿಂಗ್ ಕೆಲಸ ಮಾಡ್ತಾರೆ, ಎಷ್ಟು ಜನ ಯಾವ ಯಾವ ಕೆಲಸದಲ್ಲೆಲ್ಲ ಇರ್ತಾರೆ.
ಅಲ್ವಾ, ಹೋಟೆಲಲ್ಲಿ. ಹ್ಮ್ ಹ್ಮ್
ಅವ್ರಿಗೆ ಸಿಗೋದು ಒಂದು ಸಂಡೇ. ಅವರು ತಮ್ಮ ಫ್ಯಾಮಿಲಿಗಳ ಜೊತೆ ಇಲ್ದೆ ಎಷ್ಟೊಂದ್ ಜನ ಅಣ್ಣ ಭಾನುವಾರ ಊರ್ಗ್ ಹೋಗದೆ ನಾನು ಇಲ್ಲಿ ನಿಮ್ ನೋಡಕ್ ಬಂದಿದ್ದೀನಿ, ನಮ್ಮ ಅವ್ವನ್ನ ನಮ್ಮ ಅಪ್ಪನ ಮುಂದಿನ ವಾರ ಹೋಗಿ ನೋಡತ್ತೀನಿ ಅಂತ ಹೇಳಿದಾಗ ನಮ್ಗೆ ಇಷ್ಟೂ ಟೈಮ್ ಕೊಡ್ತಾ ಇದಾರೆ ಅಂದಾಗ ನಿಜವಾಗ್ಲೂ ನಾವು ಅವ್ರಿಗೆ ವ್ಯಾಲ್ಯೂ ಮಾಡ್ಬೇಕು.
ಹ್ಮ್ ಹ್ಮ್ ಕರೆಕ್ಟ್. ಹ್ಮ್
ಮತ್ತೆ ನಿಮ್ಗೆ ಯಾರನ್ನ ಮರ್ಯಾದೆ ಕೊಡ್ತಾ ಇದ್ರೆ ಬಾಸ್ ದಯವಿಟ್ಟು ಮರ್ಯಾದೆ ಕೊಡು ನೀನು, ನಿನ್ಗೆ ಯಾರನ್ನ ಟೈಮ್ ಕೊಡ್ತಾ ಇದ್ರೆ ಕೊಡು ನೀನು.
ಕರೆಕ್ಟ್.
ಅದನ್ನೇ ನಾನು ಮಾಡ್ತಾ ಇರೋದಷ್ಟೇ.
ಹ್ಮ್ ಹ್ಮ್
ಮನೆ ಮುಂದೆ ಬರ್ತಾರೆ, ಅವರೇ ಏನಾನೋ ಬರೀತಾರೆ, ಡೈಲಾಗ್ ಹೇಳ್ತಾರೆ, ನನ್ನ ಫಿಲಮ್ ಡೈಲಾಗ್ ಹೇಳ್ತಾರೆ, ಅವ್ರು ಬರ್ದಿದ್ದವ್ರು ಏನೋ ಹೇಳ್ತಾರೆ, ಹಾಡು ಆಡ್ತಾರೆ.
ಹ್ಮ್ ಹ್ಮ್
ಬಾಟಮ್ ಲೈನ್ ಏನು, ನನಗೆ ಟೈಮ್ ಕೊಡ್ತಾ ಇದಾರೆ.
ಅತಿರೇಕ ಅನ್ಸೋ ಫ್ಯಾನ್ಸ್ ಅಂತೂ ಇಲ್ಲ ನಿಮಗೆ, ಬಟ್ ನಿಮ್ಮ ಮಾತು ಕೇಳೋಂಥ ಫ್ಯಾನ್ಸ್ ಇದ್ದಾರೆ, ಅದು ಬಹಳ ಮೆಚ್ಕೋಬೇಕಾಗಿರುವಂಥದ್ದು.
ಅಲ್ಲ, ಹಂಗಲ್ಲ.
ಯಾಕಂದ್ರೆ ಕೆಲವು ವಿಚಾರದಾಗ ಸುಮ್ಮನೆ ಏನೇನೋ ಹೇಳೋದು, ಫ್ಯಾನ್ಸ್ ಬಗ್ಗೆ ಸ್ಟಾರ್ ವಾರ್ಗಳು ನಡೆಯೋದು, ಈ ಥರದ್ದು ಕಾಮನ್ ಆಗ್ಬಿಡುತ್ತೆ. ಬಟ್ ನಿಮ್ಮ ಫ್ಯಾನ್ಸ್ ಆಗಿಲ್ಲ ಅಂತ.
ಅಲ್ಲ, ಸ್ಟಾರ್ ವಾರ್ ಅಂದ್ರೆ ಏನು?
ಹ್ಮ್
ಟೈಪಿಂಗ್ ಮಾಡ್ಕೊಂಡು ಅದ್ರಲ್ಲಿ ವಾರ ಆಡೋದು, ಅದು ವಾರ ಅಲ್ಲ ಸರ್, ಅದಕ್ಕೊಂದು ಲೇಬಲ್, ಅದಕ್ಕೆ ಸ್ಟಾರ್ ವಾರ್ ಅನ್ನೋದು.
ಎಸ್. ಹ್ಞೂ
ನಮ್ಗೆ ಗೊತ್ತಿರೋ ವಾರ ಕೈಯಲ್ಲಿ ಹೊಡೆದಾಡೋದು ಇದೇ ತಾನೇ ವಾರು.
ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಅದಲ್ಲ, ಇಲ್ಲಿ ಟೈಪ್ ಮಾಡೋದು ಡಿಜಿಟಲ್ ಅಲ್ಲಿ ಮಾಡೋದೇ ವಾರ್ ಈಗ.
ಅಂದರೆ ಟೈಪಿಂಗ್ ವಾರ್ ಅದು.
ಸೊ ಟೈಪಿಂಗ್ ವಾರ್, ಅದಕ್ಕೆ ಸ್ಟಾರ್ ವಾರ್ ಅನ್ನೋ ಒಂದು ಹೆಸರೇ ರಾಂಗ್.
ಹ್ಞೂ ಹ್ಞೂ ಓಕೆ ಸರ್, ಈ ಸಮಯದಲ್ಲಿ ಅಣ್ಣನ ಎಷ್ಟು ಮಿಸ್ ಮಾಡ್ಕೋತೀವಿ? ಅಣ್ಣ ಇದ್ದಿದ್ರೆ?
ಅಣ್ಣ ಎಲ್ಲೂ ಹೋಗಿಲ್ಲ, ಯಾವುದೋ ಊರಿಗೆ ಹೋಗಿದ್ದಾನೆ, ಬರ್ತಾನೆ. ಈಗ ಈ ಇಂಟರ್ವ್ಯೂ ಸ್ಟಾರ್ಟ್ ಆಗೋಕೆ ಮುಂಚೆನೂ ನೀವು ಹೇಳಿದ್ರಿ, ಅಣ್ಣಂದು ಸುಮಾರು ಇಂಟರ್ವ್ಯೂ ಮಾಡಿದ್ದೀನಿ, ಏನಾದರೂ ಇದ್ರೆ ಇಲ್ಲ ಹಿಂಗ ಅಂತ ಎಕ್ಸ್ಚೇಂಜ್ ಮಾಡ್ಕೊತ ಇದ್ವಿ ಥಾಟ್ಸ್ ಅಂತ.
ಕರೆಕ್ಟ್.
ಬೇಡ, ನೆಕ್ಸ್ಟ್ ಟಾಪಿಕ್ ಹೋಗ್ಬಿಡೋಣ.
ಎಸ್ ಸರ್, ಈ ಸ್ಟೋರಿ ಡಿಸ್ಕಷನ್ ಟೈಮಲ್ಲಿ ಅಣ್ಣ ಏನಾದರೂ ಸಜೆಷನ್ ಕೊಟ್ಟಿದ್ರಾ ಮಾಡುವಾಗ?
ಇಲ್ಲ, ಇದೆಲ್ಲ ಆದ್ಮೇಲಲ್ಲ.
ಆದಮೇಲೆ? ಓ ಓಕೆ.
ಹಾಂ,
ಅಲ್ಲ, ಅವಾಗ ಮಾಮ ನೀವೆಲ್ಲ ಕೂತ್ಕೊಂಡು ಡಿಸ್ಕಷನ್ ಏನೂ ಮಾಡಿರಲಿಲ್ಲ ಅವಾಗೇನು?
ಏನಿಲ್ಲ ಏನಿಲ್ಲ, ಇದಾದ್ಮೇಲೆ ಕುಕ್ ಆಗಿರೋದು.
ಓಕೆ. ಯೂಶಲಿ ನಿಮಗೆ ಈ ಸಿನಿಮಾ ಮಾಡೋ ಮುಂಚೆ ಅಣ್ಣ ಏನಾದರೂ ಹೇಳ್ತಾ ಇದ್ರಾ? ಅಂದರೆ ಕ್ಯಾರೆಕ್ಟರ್ ಡಿಸ್ಕಷನ್ ಮಾಡಿದಾಗ ಹಿಂಗಿದೆ ಕಣೋ ಈ ಪಾತ್ರ.
ನಮ್ಮ ಮನೇಲಿ ಒಂದು ರೂಲ್ ಇದೆ, ಮತ್ತು ನಮ್ಮ ತಾತ ಮಾಡಿರೋ ರೂಲು,
ಓಕೆ. ಹಾಂ.
6 ಗಂಟೆ ಆದಮೇಲೆ ಸಿನಿಮಾ ಬಗ್ಗೆ ಡಿಸ್ಕಷನ್ ಇರಲ್ಲ ಮನೇಲಿ.
ಹ್ಞೂ. ಮನೆಯಲ್ಲಿ.
ಹಾಂ, ಫ್ಯಾಮಿಲಿ ಟೈಮ್, ಸಿನಿಮಾ ಬಗ್ಗೆ ಇರಲ್ಲ.
ಓಕೆ. ಹ್ಞೂ ಹ್ಞೂ. ಅಂದರೆ ನೀವು ಸಿನಿಮಾ ಪ್ಯಾಕಪ್ ಆದ್ರೆ ಸೀದಾ ಮನೆಗೆ ಹೋಗ್ತಾ ಇರೋದು, ಮನೆಗೆ ಅಷ್ಟೇ ವಿಷಯ.
ಮನೆ ಫ್ಯಾಮಿಲಿ ಇದೆಯಲ್ಲ,
ಹ್ಞೂ ಹ್ಞೂ. ಅಲ್ಲ, ಯಾವತ್ತೂ ಮಾತಾಡಿಲ್ಲ ಅಣ್ಣನ ಜೊತೆಗೆ ಬಿಟ್ಟು ಬೇರೆ?
ಮಾತಾಡದೆ ಇರ್ತೀವ, ಮಾತಾಡಿದ್ವಿ. ಬಟ್
ಹ್ಞೂ
ಏನು ಆ ಥರ ಎಲ್ಲ ಏನಿಲ್ಲ.
ಹ್ಞೂ.
ಇದ್ರೂ ಅದನ್ನ ಕ್ಯಾಮ್ರಾ ಮುಂದೆ ಹೇಳಕ್ಕಾಗಲ್ಲ.
ಹೇಳಕ್ಕೆ. ಓಕೆ. ಎಲ್ಲ ಸರಿ ಸರ್. ನಾನು ನಿಮ್ಮ ನಿರ್ದೇಶಕರ ಬಗ್ಗೆ ಮತ್ತು ನಿಮ್ಮ ನಿರ್ಮಾಪಕರ ಬಗ್ಗೆ ಜಾಸ್ತಿ ಕೇಳಿಲ್ಲ. ನಿರ್ದೇಶಕರ ಬಗ್ಗೆ ಹೇಳೋದಾದರೆ ಅವರ ಡೆಡಿಕೇಶನ್ ಹೆಂಗಿತ್ತು? ಯಾಕಂದರೆ ಅದ್ದೂರಿಯಲ್ಲಿ ನೋಡಿದಂಥ ಅರ್ಜುನ್ನು, ಮಾರ್ಟಿನಲ್ಲಿ ನೋಡಿದಿರ್ತಕ್ಕಂಥ ಅರ್ಜುನ್ ಹೇಗಿದೆ?
ಫಸ್ಟ್ ಮೂವಿಯಲ್ಲಿ ಚಾನ್ಸ್ ಕೊಟ್ಟಿದ್ದೆ ಡೈರೆಕ್ಟರ್ AP Arjun. ಅವರು ಅವಾಗ ಯಾವ ರೀತಿ ಕಾಂಪ್ರಮೈಸ್ ಆಗದೆ, ಯಾವ ಶಾಟನ್ನು ಬಿಡದೆ ಅಡಮೆಂಟಾಗಿ ನನಗೆ ಹಿಂಗೆ ಬೇಕು ಅನ್ನೋದಿತ್ತು, ಇವಾಗಲೂ ಹಂಗೆ ಇರುತ್ತೆ.
ಹ್ಞೂ ಹ್ಞೂ
ಅವ್ರು ಅದೇ ರೀತಿ ಯಾವ ರೀತಿನೂ ಕಾಂಪ್ರಮೈಸ್ ಅನ್ನೋ ವರ್ಡ್ ಆಗಲ್ಲ. ಸತ್ಯ ಹೆಗಡೆ ಸರ್ ಚೆನ್ನಾಗಿ ಅಂದ್ರು ಯಾವುದೋ ಪ್ರೆಸ್ ಮೀಟಲ್ಲಿ, ನೀವು ಮಾರ್ಟಿನ್ ನೋ ಕಾಂಪ್ರಮೈಸ್ ಅಂತ ಹಾಕೊಂಡ್ಬಿಡ್ಬೋದು ಆ್ಯಕ್ಚುಲಿ ಅಂತ.
ಹ್ಞೂ ಹ್ಞೂ.
ಸೊ ಎಲ್ಲ
ಅಲ್ಲ, ಡೈರೆಕ್ಟರ್ ಅದೇ ಅಲ್ವಾ, ಕಾಂಪ್ರಮೈಸ್ ಆದರೆ ಅಲ್ಲಿ ಸಿನಿಮಾ, ನಾವು ಸಿನಿಮಾಗೆ ಎಲ್ಲ ಸೋತ್ಬಿಟ್ವಿ ಏನೋ ಅರ್ಥ ಬಂದ್ಬಿಡುತ್ತೆ. ಕಾಂಪ್ರಮೈಸ್ ಇಲ್ಲ ಅಂದ್ರೆ ನಾವು ಗೆಲ್ತಿದ್ವಿ ಅಂತ.
ಡೈರೆಕ್ಟರ್ ಬಗ್ಗೆ ಅದೇ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ನಾವು ಕರೆಕ್ಟಾಗಿ ಮಾಡಬೇಕು, ವರ್ಕ್ ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು ಅನ್ನೋದು ಅವರಲ್ಲಿದೆ.
ಹ್ಞೂ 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 ಹ್ಞೂ
ಪ್ರೊಡ್ಯೂಸರ್ ನಮ್ಮದು ಏನು ಮಾರ್ಕೆಟ್ ಇದೆಯೋ ಅದಕ್ಕಿಂತ ನಾನು ಆಗಲೇ ಹೇಳ್ದಂಗೆ ಪರವಾಗಿಲ್ಲ, ಜಾಸ್ತಿ ಆದರೂ ಪರವಾಗಿಲ್ಲ, ನಾನು ಜನ್ರೇಟ್ ಮಾಡ್ತೀನಿ ಇನ್ನೂ ದುಡ್ಡು ಅನ್ನೋ ಮನಸ್ಸು ಅವ್ರಿಗಿದೆ.
ಹ್ಞೂ ಹ್ಞೂ ಹ್ಞೂ. ಎಸ್,
ಸೊ ಇವಾಗ ಬಿಸ್ನೆಸ್ ಟ್ರೈಲರೆಲ್ಲ ನೋಡಿ ಬಿಸ್ನೆಸ್ ಈಗ ಸ್ಟಾರ್ಟ್ ಆಗ್ತಾ ಇದೆ.
ಸೂಪರ್.
ನಾವು 5 ರೂಪಾಯಿ ಕೇಳ್ತಾ ಇದ್ದವ್ರು ಇವಾಗ 15 ರೂಪಾಯಿ ಕೇಳ್ತಾ ಇದ್ದಾರೆ.
ವಾವ್, ಇದಕ್ಕಿಂತ ಇನ್ನೊಂದು ಬೇಕಾ ಕನ್ನಡ?
ಸೊ ಇದಕ್ಕಿಂತ this will be a good example set by Uday Mehta sir.
ಹ್ಞೂ ಹ್ಞೂ
ನಾವ್ ಏನ್ ಅನ್ಕೊಂಡಿದೀವೋ ಅದಕ್ಕಿಂತ ಜಾಸ್ತಿ ಜನರೇಟ್ ಮಾಡ್ತೀನಿ ದುಡ್ಡು ಅಂತ ಫಸ್ಟ್ ಡೇ ಇಂದಾನು ಹೇಳ್ತಾ ಇದ್ರು.
ಹ್ಮ್ ಹ್ಮ್
ಇವಾಗ ರಿಲೀಸ್ಗೆ ಮುಂಚೆ 5 ರೂಪಾಯಿ 6 ರೂಪಾಯಿ ಕೇಳ್ತಾ ಇದ್ದವ್ರು ಒಂದು ಎಕ್ಸಾಂಪಲ್, ಈಗ 15 ರೂಪಾಯಿ ಕೊಡ್ತೀರಾ, 14 ರೂಪಾಯಿ 15 16 ರೂಪಾಯಿಗಾದ್ರೂ ಕೊಡಿ ಅಂತ ಕೇಳ್ತಾ ಇದಾರೆ ಅಂದ್ರೆ good start ಅದು,
ಹ್ಮ್ ಹ್ಮ್ Yes, cinema is a very good business. ಈಗ ಬಿಸ್ನೆಸ್ ಆಗುತ್ತೆ ಅಂದ್ರೆ ಸಿನಿಮಾ ಗೆಲುವೇ ತಾನೆ ಅದು. ಅದು ಬಿಫೋರು.
Good start.
S, ಆಗಲಿ ಆರಾಮ್.
ಬಿಸ್ನೆಸ್ ಎಲ್ಲ ಆದ್ಮೇಲೆ ಒಂದು ಇಂಟರ್ವ್ಯೂ ಮಾಡೋಣ.
<laughs> ಹಂಗೆ ಅದು ಬಿಸ್ನೆಸ್ ಮೀಟ್ ಥರ ಪ್ಲಾನ್ ಮಾಡೋಣ. ಎಸ್ ಸರ್, ಎಲ್ಲ ಇಷ್ಟೊತ್ತು ಸಾಕಷ್ಟು ಮಾತಾಡಿದ್ರಿ. ಕೊನೆಯದಾಗಿ ಈ ಸಿನಿಮಾದಲ್ಲಿ ಅಂದರೆ ನೀವು ಪ್ರೊಡ್ಯೂಸರು, ಡೈರೆಕ್ಟ್ರು ಏನಾದರೂ ಒಂದು ಕಿತ್ತಾಡಿದೀವಿ ಅಂದರೆ ಯಾವ್ದೋ ಒಳ್ಳೆ ವಿಚಾರ ಕಿತ್ತಾಡಿರ್ತೀರಿ. ಏ ಅದು ಹಿಂಗಿರ್ಬೇಕು ಹಿಂಗಿರ್ಬೇಕು ಅಂತ ಯಾವ್ದಾದ್ರು ವಿಚಾರ ಕಿತ್ತಾಡಿದ್ದುಂಟಾ?
ಒಳ್ಳೆ ವಿಚಾರಕ್ಕ,
ಹಾಂ, ಒಳ್ಳೆ ವಿಚಾರಕ್ಕೆ
ಒಳ್ಳೆ ವಿಚಾರಕ್ಕೆ ಏನು
ಸಿನಿಮಾಗೋಸ್ಕರ ಕಿತ್ತಾಡಿದ್ದೀರಿ ನೀವು. ಇಲ್ಲ ಬಾಯಿ ನನಗೆ ಇದು ಹಿಂಗಾಗಬೇಕು ಅಂತ, ಇಲ್ಲ ಅದು ಹಿಂಗಾಗಬೇಕು ಅಂತ, ಯಾವ ವಿಚಾರಕ್ಕಾಗಿದೆ
ಡೈರೆಕ್ಟ್ರು ನಮ್ದು ನಡೀತಾ ಇರತ್ತೆ ಅಂದ್ರೆ ಪಾಸಿಟಿವ್ ಆಗಿ.
ನಡೀತಾ ಇರುತ್ತೆ? ಹ್ಮ್ ಹ್ಮ್
ಅವ್ರು ಏನಾದ್ರು ಹೇಳಿದಾಗ ಓಕೆ ಅಂತೀನಿ, ಇಲ್ಲ ಬೈ ಇದು ಹಿಂಗೆ ಹಿಂಗ ಓಕೆನಾ ಅಂದಾಗ ಅವರು we thought exchange ಆಗತ್ತೆ ಅಷ್ಟೇ.
ಹ್ಮ್ ಹ್ಮ್
ಬಟ್ ಕಿತ್ತಾಟ ರೇಂಜ್ಗೆಲ್ಲ ಹೋಗಲ್ಲ.
ಹ್ಮ್ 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 ಒಟ್ಟು ಸಿನಿಮಾಗಾಗಿ ಏನು ಬೇಕೋ ಅದು ಮಾಡಿದಿರಿ.
ಸಿನಿಮಾಗಾಗಿ ಮಾತಾಡ್ಕೊಂಡು ಎಕ್ಸ್ಚೇಂಜ್ ಮಾಡ್ತೀನಿ.
ಹ್ಮ್ ಹ್ಮ್
ನಂದು ಪ್ರೊಡ್ಯೂಸರ್ದು ಅದೇ ಕಂಟೆಂಟ್ ಇದಾದ್ಮೇಲೆ ಇದನ್ನ ಬಿಡೋಣ ಸರ್ ಅಂದ್ರೆ, ಇಲ್ಲ ಸರ್ ಇದಾದ್ಮೇಲೆ ಇದನ್ನ ಬಿಡೋಣ. ಸೊ ಈ ತರ ಒಳ್ಳೆ ವಿಚಾರಕ್ಕೆ ಕಿತ್ತಾಡಿದ್ದೀನಿ.
ಅದು ವೋಟಿಂಗ್ ಇರುತ್ತೆ, ಅದು ವೋಟಿಂಗ್ ಇರುತ್ತಾ?
ಹಾ ಅಲ್ಲ, ಡೈರೆಕ್ಟರ್ದು ನಂದ್ರದ್ದು ಈ ತರ, ಪ್ರೊಡ್ಯೂಸರ್ದು ನಂದು ಈ ತರ.
ಹ್ಮ್ ಹ್ಮ್
ಆದ್ರೆ ಡೈರೆಕ್ಟರ್ ಪ್ರೊಡ್ಯೂಸರ್ದು ಕಿತ್ತಾಟ ಇದೆ ಬಿಡಿ, ಅದೆಲ್ರಿಗೂ ಗೊತ್ತಾಯ್ತು.
ಹ್ಮ್ ಹ್ಮ್ ಅದು ಕಾಮನ್ ಮಾಡಿ.
ಇವಾಗ ಎಲ್ಲ ಸರಿ ಹೋಗಿ.
ಓಕೆ, ಅದು ವಿಚಾರ ಬೇಡ ಬಿಡಿ, ಎಲ್ಲ ಸರಿ ಹೋಗಿದೆ.
ಸರಿ,
ಸರ್, ಈಗ ಸಿನಿಮಾ ರಂಗದ ಸ್ಥಿತಿಗತಿ ಬಗ್ಗೆ ಹೇಳೋದಾದ್ರೆ, ಯಾವುದೇ ಸಿನಿಮಾ ಬಂದರೂ ಕನ್ನಡ ಇಂಡಸ್ಟ್ರಿಯಲ್ಲಿ ನಿಲ್ಲಲ್ಲ, ಗಟ್ಟಿಯಾಗಿ ನಿಲ್ತಾ ಇಲ್ಲ, ಜನ ಬರ್ತಾ ಇಲ್ಲ ಅನ್ನೋ ಒಂದು ಕೂಗು ಕೊರಗು ಅಲ್ಲ.
ಯಾಕೆ ಸರ್ ಹಂಗ ಅನ್ಕೊಂತೀರ ನೀವು? ನಿಜ ಹೇಳಿ, ನಿಜ ಮಾತಾಡೋಣ.
ಹ್ಮ್ ಹ್ಮ್
ಯಾಕೆ ಯಾರೋ ಸೃಷ್ಟಿ ಮಾಡಿರೋ ದೃಶ್ಯ ಅಲ್ಲಿ ನಾವ್ ಯಾಕೆ ಆಕ್ಟ್ ಮಾಡ್ತಾ ಇದೀವಿ?
ಹ್ಮ್ ಅಲ್ಲ, ಆಕ್ಟ್ ಅನ್ನೋಕ್ಕಿಂತ ವಾಸ್ತವನ ನಾವು ಹೇಳಿ.
ಅಲ್ಲ ಅಲ್ಲ, ಒಂದ್ ನಿಮಿಷ, ಇಲ್ಲ ಇಲ್ಲ ಇಲ್ಲ, that is ರಾಂಗ್.
ಹ್ಮ್
ಈಗ ಕರ್ನಾಟಕದಲ್ಲೇನೆ ಕಲ್ಕಿ ಸಿನಿಮಾ ರಿಲೀಸ್ ಆಯ್ತು, ಕನ್ನಡದವರೇ ಹೋಗಿ ಕಲ್ಕಿ ನೋಡಿದ್ರು ನೋಡ್ಲಿಲ್ವ?
ಹ್ಮ್ ಹ್ಮ್ ನೋಡು, ಅಲ್ಲ ನಾನು ಕನ್ನಡ ಸಿನಿಮಾ ಹೇಳ್ತಾ ಇರೋದು, ಬೇರೆ ಸಿನಿಮಾ.
ಯಾಕೆ ಅದೇ ಅದೇ ಯಾಕೆ ಹಿಂಗೆ ನೀವು ಅಂದ್ರೆ ಅವರೇ ಬೇರೆ ಇವರೇ ಬೇರೆ ಅಂತ ಯಾಕೆ ಅನ್ಕೋತಾರೆ?
ಹ್ಮ್ ವರ್ಗೀಕರಣ
ಕನ್ನಡದವರು ಕನ್ನಡನ ನೋಡೇ ನೋಡ್ತಾರೆ, ನಮ್ಮ ಕನ್ನಡದ ಸಿನಿಮಾ ಬಂದ್ರೆ ನೋಡೇ ನೋಡ್ತಾರೆ.
ಆಬ್ವಿಯಸ್ಲಿ ನೋಡ್ತಾರೆ,
ಇವಾಗ ಕಲ್ಕಿ ಬೇರೆ ಭಾಷೆ ಬಂದಾಗ್ಲೇ ನಮ್ ಕನ್ನಡದವ್ರು ಹೋಗಿ ನೋಡ್ತಾರೆ, ನಮ್ಮ ಭಾಷೆ ನೋಡೇ ನೋಡ್ತಾರೆ.
ನೋಡಿದ್ರು. ಹೌದೌದು.
ನಮ್ಮಲ್ಲೂ ಏನೋ ಮಿಸ್ಟೇಕ್ ಆಗಿರಬಹುದು ಅನ್ನೋದು ಯಾಕೆ ಪಾಸಿಟಿವ್ ಆಗಿ ಯೋಚನೆ ಮಾಡಲ್ಲ?
ಹ್ಮ್ ಹ್ಮ್
ಥಿಯೇಟರ್ ಸೆಟಪ್ ಸರಿಯಾಗಿ ಸಿಗದೆ ಇರ್ಬೋದು, ಮಾರ್ಕೆಟಿಂಗ್ ಕರೆಕ್ಟಾಗಿ ಮಾಡದೇ ಇರ್ಬೋದು, ನಮಗೆ ಸ್ಟೋರಿ ಕರೆಕ್ಟಾಗಿ ಪೆನಿಟ್ರೇಟ್ ಆಗದೆ ಇರ್ಬೋದು, ಅಥವಾ ತಲೆಗೆ ಜನಗಳಿಗೆ ಹೋಗದೆ ಇರ್ಬೋದು.
ಹ್ಮ್ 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 ಹ್ಮ್
ಮತ್ತೆ ನಾವು ಪ್ಲೇಸ್ ಮಾಡಿದಂಥ ಡೇಟ್ ಕರೆಕ್ಟ್ ಇಲ್ಲದೆ ಇರಬಹುದು.
ಓಕೆ,
ಸೊ ಎಲ್ಲಾನು ಇದೆಯಲ್ಲ,
ನಿಮ್ಮ ಆಯ್ಕೆಗಳು ಸರಿ ಇಲ್ಲ, ಹಂಗಾಗಿ ಸರಿ ಮಾಡ್ಕೊಂಡ್ ಬನ್ನಿ ಅಂತನಾ?
ಅಲ್ಲ ಸರಿ ಇಲ್ಲ ಅಲ್ಲ, ಎಲ್ಲೋ ಒಂದು ಕಡೆ ಒಂದು ಮಿಸ್ಟೇಕ್ ಆಯ್ತು ಅಂದ್ರೂ
ಹ್ಮ್ ಹ್ಮ್ ಹ್ಮ್
ರಾಂಗ್ ಆಗಿರುತ್ತೆ.
ಹಂಗಾಗುತ್ತೆ, ಒಬ್ರು ತಪ್ಪು ಮಾಡ.
ಕನ್ನಡದವರು ಥಿಯೇಟರ್ಗೆ ಬರಲ್ಲ ಅನ್ನೋದು ಸ್ಟೇಟ್ಮೆಂಟ್ is ಸುಳ್ಳು.
ಹ್ಮ್ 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 ಹ್ಮ್
ಕಲ್ಕಿಗೆ ಹೋಗಿಲ್ವಾ? ಹೋದ್ರು ತಾನೆ, ಯಾಕೆ ಹೋದ್ರು?
ಆ ರೇಂಜಿಗೆ ಸಿನಿಮಾ ಮಾಡಿ ಏನಂತಾರೆ.
ಅದನ್ನ ಹೇಳಿ,
ಆ ರೇಂಜಿಗೆ ಸಿನಿಮಾ ಮಾಡಿ ನಾವು ಬರ್ತೀವಿ.
ಅದನ್ನ ಹೇಳಿ.
ಹ್ಮ್
ಕನ್ನಡದವರು ಕನ್ನಡ ಥಿಯೇಟರ್ಗೆ ಕನ್ನಡ ಸಿನಿಮಾ ನೋಡಕ್ ಬರ್ತಾ ಇಲ್ಲ ಅನ್ನೋದು ಸುಳ್ಳು.
ಹ್ಮ್
ಅದು ಕೆಲವು ವರ್ಗ ಸೃಷ್ಟಿ ಮಾಡ್ತಾ ಇರೋ ದೃಶ್ಯ ಅದು.
ಹ್ಮ್ ಹ್ಮ್ ಹ್ಮ್
ಅದ್ರನ್ನ ಎಲ್ಲರೂ ಇನ್ಫ್ಲೂಯೆನ್ಸ್ ಆಗ್ಬೇಡಿ, ಅದು ಸುಳ್ಳು.
ಕರೆಕ್ಟ್. ಇದೊಂದು ಬೇಕಿತ್ತು, ಇದು ಭಾಳಷ್ಟು ಜನಗಳಿಗೆ ಪ್ರಶ್ನೆ ಬರ್ತಾ ಇಲ್ಲ ಬರ್ತಾ ಇಲ್ಲ ಅನ್ನೋ ಥರದ್ದು.
ಇಲ್ಲ ಇಲ್ಲ ಇಲ್ಲ, ಅದನ್ನ ವೈರಲ್ ಮಾಡಕ್ ಟ್ರೈ ಮಾಡ್ತಾ ಇದ್ರೆ ಅದಕ್ಕೆ ಇನ್ನೆಲ್ಲರೂ sir it is all created, ಅದನ್ನ ತಲೆ ಕೆಡ್ಸ್ಕೊಂಬಿಡಿ.
ಹ್ಮ್ S.
ಹಿಂದಿನ ಇನ್ನು ಒಂದ್ ತಿಂಗಳು 2 ತಿಂಗಳು ಹಿಂದಿಂದ ಎಕ್ಸಾಂಪಲ್ಸ್ಗಳೇ ಇದೆ.
ಹ್ಮ್
ಕನ್ನಡ ಎಜುಕೇಟೆಡ್ಸ್ ಇದ್ದಾರೆ ಸರ್ ಕರ್ನಾಟಕದಲ್ಲಿ, ಸೊ ಎಲ್ರಿಗೂ ತಲೆಯಲ್ಲಿ ಬುದ್ಧಿ ಇದೆ.
ಹೌದು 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 ಹೌದು.
ನೆಕ್ಸ್ಟ್ ಕ್ವೆಶನ್ಸ್
ಅಲ್ಲ, ನೆಕ್ಸ್ಟು ಇನ್ನೇನು ಇಲ್ಲ ಸರ್, ಅದೇ ಇದೇ ವಿಚಾರ ಮಾತಾಡ್ತಾ ಇದ್ರೆ ಇಂಡಸ್ಟ್ರಿ ತುಂಬ ಚೆನ್ನಾಗಬೇಕು ಅನ್ನೋ ಕಾರಣಕ್ಕೆ ಇಂಡಸ್ಟ್ರಿನವರೆಲ್ಲ ಸೇರಿ ಹೋಮ ಹವನ ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೊಂಡವ್ರೆ. ಅದ್ರ ಬಗ್ಗೆ ಏನು ಹೇಳ್ತೀರಿ? ಅಂದರೆ
ನನಗೆ ಗೊತ್ತಿಲ್ಲ ಸರ್, ಗೊತ್ತಿಲ್ಲದೆ ಇರೋದೇನ
ಅದೇ ಇಂಡಸ್ಟ್ರಿ ಸರಿ ಇಲ್ಲ ಅನ್ನೋ ಕಾರಣಕ್ಕೆ ಮಾಡ್ತಾ ಇರೋದು, ಅಂದ್ರೆ ಚೆನ್ನಾಗಿ ಆಗ್ಲಿ ಅಂತ.
ಏನು ಗೊತ್ತಿಲ್ಲ.
ಎಸ್ ಸರ್, ಅದೇನೇ ಇರಲಿ, ಮಾರ್ಟಿನ್ ಅಕ್ಟೋಬರ್ ಅನ್ನೋದಕ್ಕೆ ಪ್ರಪಂಚಾದ್ಯಂತ ಬರ್ತಾ ಇದೆ. ಎಲ್ರಿಗೂ ಸಾಕಷ್ಟು ನಿರೀಕ್ಷೆ ಇದೆ. ಈಗಾಗಲೇ ನೀವೇ ಹೇಳಿದ್ರಿ ಈಗ ಶುರುವಾಗಿದೆ ಬಿಸ್ನೆಸ್ ಅಂತೇಳಿ. ಯಾಕಂದರೆ ಯಾವತ್ತೂ ಒಂದು ಎಲ್ಲಿ ಶ್ರಮ ಇರುತ್ತೋ ಅಲ್ಲಿ ಪ್ರತಿಫಲ ಇದ್ದೇ ಇರುತ್ತೆ. ಆ ಫಲ ಈಗ ಸಿಗ್ತಾ ಇದೆ. ಇಷ್ಟೊತ್ತು ಸಾಕಷ್ಟು ವಿಷಯಗಳನ್ನ ಮಾತಾಡಿದ್ರಿ ಮಾರ್ಟಿನ್ ಬಗ್ಗೆ. ಒಟ್ಟಾರೆ ಅಕ್ಟೋಬರ್ 11ಕ್ಕೆ ಪ್ರಪಂಚಾದ್ಯಂತ ಮಾರ್ಟಿನ್, ಕನ್ನಡದ ಮಾರ್ಟಿನ್, ಅದು ಕನ್ನಡದ ಹೆಮ್ಮೆಯ ಮಾರ್ಟಿನ್ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಬಂದು ಥಿಯೇಟರ್ಗೆ ನೋಡಿ. ಇದೊಂದು ಬೇರೆ ರೀತಿಯ ಸೌಂಡ್ ಆಗಿರತಕ್ಕಂಥ ಸಿನಿಮಾ. ಖಂಡಿತ ನೀವು ಚಿತ್ರಮಂದಿರದಲ್ಲೇ ಬಂದು ಈ ಸಿನಿಮಾನ ನೋಡಿ, ನಿಮಗೆ ಖಂಡಿತ ಇದು ರುಚಿಸುತ್ತೆ. ಅದರಲ್ಲೂ ಧ್ರುವ ಅವರ ಪರ್ಟಿಕಲ್ ಫ್ಯಾನ್ಸ್ ಏನಿದ್ದಾರೆ ಅವರಿಗೆ ಇಷ್ಟವಾಗಂತ ಎಲಿಮೆಂಟ್ಸ್ ಜೊತೆಗೆ ಬೇರೆ ವರ್ಗದವರಿಗೂ ಇದು ಇಷ್ಟ ಆಗಂತ ಎಲಿಮೆಂಟ್ಸ್ ಇದರಲ್ಲಿದೆ. ಜಾಸ್ತಿ ಅವರು ಕಥೆಯನ್ನೇ ಹೇಳಿಲ್ಲ, ಅವರು ಕಥೆನ ಗುಟ್ಟನ್ನು ಬಿಟ್ಕೊಟ್ಟಿಲ್ಲ, ಸುಮ್ಮನೆ ಹಂಗೆ ತಿಳ್ಸ್ಕೊಂತ ಹೋದ್ರು. ಸೊ ಅದನ್ನೆಲ್ಲ ನೀವು 11ಕ್ಕೆ ನೋಡ್ಬೇಕಂತ ಅವ್ರು ಹೇಳಿದ್ದಾರೆ. ಸರ್, ನಿಮ್ಮ ಫ್ಯಾನ್ಸಿಗೆ ಕೊನೆಯದಾಗಿ ಏನು ಹೇಳ್ತೀರಿ ಹೇಳ್ಬಿಡಿ.
ಎಲ್ಲ ಕನ್ನಡ ಕಲಾಭಿಮಾನಿಗಳಿಗೆ ಎಲ್ರಿಗೂ ಒಂದೇ ರಿಕ್ವೆಸ್ಟು, ದಯವಿಟ್ಟು ಎಲ್ಲ ಚಿತ್ರನೂ ಕನ್ನಡ ಎಲ್ಲ ಚಿತ್ರನೂ ನೋಡಿ. ಆ್ಯಂಡ್ ಹಬ್ಬದ ದಿವಸ ಅಕ್ಟೋಬರ್ 11ನೇ ತಾರೀಕು ನಮ್ಮ ಮಾರ್ಟಿನ್ ಸಿನಿಮಾ ಬಿಡುಗಡೆ ಆಗ್ತಾಯಿದೆ. ಎಲ್ಲೂ ವಲ್ಗಾರಿಟೀಸ್ ಇಲ್ಲ. ಎಷ್ಟು ಭಯಭಕ್ತಿ ಶ್ರದ್ಧೆಯಿಂದ ನಾವು ಈ 4 ಸಿನಿಮಾ ಮಾಡ್ಕೊಂಡ್ ಬಂದಿದ್ದೀವೋ ಅಷ್ಟೇ ಶ್ರದ್ಧೆಯಿಂದ ಈ ಮಾರ್ಟಿನ್ ಸಿನಿಮಾನು ಮಾಡ್ಕೊಂಡ್ಬಂದಿದ್ದೀವಿ. ಎಲ್ಲೂ ವಲ್ಗಾರಿಟೀಸ್ ಇರಲ್ಲ, ಎಲ್ಲರೂ ಕೂತ್ಕೊಂಡು ನೋಡುವಂಥ ಸಿನಿಮಾ. ದಯವಿಟ್ಟು ನೋಡಿ, ಆಶೀರ್ವಾದ ಮಾಡಿ. ಜಯ ಆಂಜನೇಯ.
ಎಸ್ ಸರ್, ನಮಸ್ಕಾರ. ಸಾಕಷ್ಟು ಮಾತಾಡಿ.
I love you.
Love you sir.
Thank you.
Thank you sir.